ಆಯಿತು. ನಗರಸಭೆಯಲ್ಲಿ ಸ್ಕಾಲರ್ಶಿಪ್ ಆಗಲಿಲ್ಲ, ಏನಾಯಿತು ಅನ್ನುವಂಥದ್ರ ಬಗ್ಗೆ ಬಹಳ ಹಿಂದೆಯಿಂದನೂ ಚರ್ಚೆ ಆಗ್ತಾ ಇತ್ತು. ತೊಂಬತ್ತು ಲಕ್ಷ ಅಷ್ಟು ಗ್ರ್ಯಾಂಟು ನಾವು ಸ್ಕಾಲರ್ಶಿಪ್ಗೆ ನಿಗದಿ ಇಟ್ಟಿದ್ದೀವಿ. ನಗರಸಭೆ ಅಧ್ಯಕ್ಷರು ಜವಾಬ್ದಾರಿಗೆ ಬಂದಾದ್ಮೇಲೆ ನಾವು ಈ ತೊಂಬತ್ತು ಲಕ್ಷ ಅಷ್ಟು ಗ್ರ್ಯಾಂಟು ನಗರಸಭೆಯ ಆ, ಅಂದರೆ twenty four point one program, seven point two five two five program. ಅದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ಎಸ್ ಸಿ ಎಸ್ ಟಿ ಮಕ್ಕಳಿಗೋಸ್ಕರ, ಮೈನಾರಿಟೀಸ್, ಕ್ರಿಶ್ಚಿಯನ್ಸ್ ಈ ಮಕ್ಕಳು ಎಸ್ ಎಸ್ ಎಲ್ ಸಿ ಇದ್ದರೆ ಮೂರು ಸಾವಿರ, I T I P U C ಇದ್ದರೆ four thousand five hundred, paramedical ಇದ್ದರೆ four thousand five hundred, B A B S C B Com ಇದ್ದರೆ ಸಿಕ್ಸ್ ತೌಸಂಡ್ ಪ್ರತಿ ವರ್ಷ ಇದು. ಅದಾದಮೇಲೆ ಡಿಪ್ಲೊಮೊ, ಬಿ ಬಿ ಎಡ್ ಮತ್ತು ಡಿಪ್ಲೊಮೊ ಕೋರ್ಸಸ್ಗೆ six thousand, M A M S C M ಕಾಮ್ಗೆ fifteen thousand, M ಎಡ್ಗೆ M ಎಡ್ಗೆ nine thousand ಇದೆ. B M B B S M B B D ಎಸ್ಗೆ ಟ್ವೆಂಟಿ ತೌಸಂಡ್ ಇದೆ. ಅದಾದಮೇಲೆ ಎಮ್ ಎಸ್ ಎಮ್ ಡಿಗೆ ಕೂಡ ಟ್ವೆಂಟಿ ಫೈವ್ ತೌಸಂಡ್ ಇದೆ. ಪಿ ಎಚ್ ಡಿ ಮಾಡಿದ್ರೆ ತರ್ಟಿ ತೌಸಂಡ್ ಇದೆ. ಈ ಥರ ಯಾವುದೇ ಒಂದು ಹೈಯರ್ ಎಜುಕೇಷನ್ಗೆ ಬಿಲೋ ಪಾವರ್ಟಿ ಲೈನಲ್ಲಿರುವಂಥವ್ರು, ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸೇರಿರುವಂಥ ಮಕ್ಕಳು, ವಿದ್ಯಾರ್ಥಿಗಳು, ನಗರಸಭೆ ವ್ಯಾಪ್ತಿಗೆ ಸೇರುವಂಥವ್ರು, ಓ- ನಗರಸಭೆ ವ್ಯಾಪ್ತಿಗೆ ಮೂವತ್ತೈದು ವಾರ್ಡಲ್ಲಿ ಇರುವಂಥ ವಿದ್ಯಾರ್ಥಿಗಳು, ಎಸ್ ಎಸ್ ಎಲ್ ಸಿ ಓದುವಂಥವ್ರು, ಪಿ ಯು ಸಿ ಓದುವಂಥವ್ರು, ಡಿಪ್ಲೊಮೊ, I T I, ಯಾವುದೇ ಒಂದು ಕ್ವಾಲಿ ಎಜುಕೇಷನಲ್ಲಿ ಸರ್ಕಾರದ ಸರ್ಕಾರದ ಕಾಲೇಜಲ್ಲಾದರೂ ಓದಲಿ, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸಲ್ಲಿ ಓದಲಿ, ಅಥವಾ ಸರ್ಕಾರದ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸು, ಡಿಗ್ರಿ ಕಾಲೇಜ್ ಇರ್ಬೋದು, ಪಿ ಯು ಕಾಲೇಜ್ ಇರ್ಬೋದು, ಸರ್ಕಾರದಲ್ಲೂ ಓದಿದ್ರು ಕೂಡ ಈ ಸ್ಕಾಲರ್ಶಿಪ್ನ ತಗೊಳ್ಳೋದಕ್ಕೆ ಅವರಿಗೆ ಎಲಿಜಿಬಿಲಿಟಿ ಇರುತ್ತೆ. ವಿದ್ಯಾರ್ಥಿಗಳು ಅರ್ಹರಿರ್ತಾರೆ, ವಿದ್ಯಾರ್ಥಿಗಳೇ ಅರ್ಹರಿರ್ತಾರೆ. ಇವತ್ತು ನಾವು ಎಫ್ ಜಿ ಸಿ ಕಾಲೇಜ್ ಮುಂದೆ ನಾವು ಈ ಖಾತಾ ಡ್ರೈವ್ ಮಾಡ್ತಾ ಇರೋದ್ರಿಂದ F C F G C ಕಾಲೇಜ್ಗೆ ನಾವು ಈ ಅಪ್ಲಿಕೇಶನ್ಸ್ನ ಕೊಡ್ತಿದ್ದೀವಿ. ಬೆಳಗ್ಗೆ ಅವರ ಸಿಬ್ಬಂದಿ, ಅಂದರೆ ಲೆಕ್ಚರರ್ಸ್ ಯಾರು ಇರ್ತಾರೆ, ಪ್ರೊಫೆಸರ್ಸು, ಲೆಕ್ಚರರ್ಸು ಮಾರ್ನಿಂಗ್ ಅವರಲ್ಲಿ ಎಜುಕೇಟ್ ಮಾಡಿ. ಯಾಕಂದರೆ ಇದು ಎಫ್ ಜಿ ಸಿಯಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಇರ್ತಾರೆ ಮತ್ತು ನಗರ ಭಾಗದ ವಿದ್ಯಾರ್ಥಿಗಳು ಇರ್ತಾರೆ. ಅದರಿಂದ ಇದು ನಗರ ವ್ಯಾಪ್ತಿಗೆ ಸೇರುವಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಉಪಯೋಗ ಆಗುತ್ತೆ. ನಾವು ಯಾರು ಈ ಬಿಲೋ ಪಾವರ್ಟಿ ಲೈನಲ್ಲಿ ಇರ್ತಾರೆ, ಈ ಮಕ್ಕಳಿಗೆ, ಈ ವಿದ್ಯಾರ್ಥಿಗಳಿಗೆ ಇದು ಅನುಕೂಲ ಆಗಬೇಕು ಅನ್ನುವಂಥ ದೂರದೃಷ್ಟಿ ನಮಗಿತ್ತು. ಇದರ ಬಗ್ಗೆ ಹಿಂದೆನೂ ಬಹಳ ಚರ್ಚೆ ಆಗ್ತಾ ಇದ್ದಿದ್ರಿಂದ ಈ ರೀತಿಯ ಅಪ್ಲಿಕೇಶನ್ ಇರುತ್ತೆ. ಅಪ್ಲಿಕೇಶನ್ಗೆ ಒಂದು ಫೋಟೋ ಹಾಕಬೇಕು. ಮತ್ತೆ ಹಿಂದೆನೂ ಕೂಡ ಈ ಈ ತರ ನಾವು ಸ್ಕಾಲರ್ಶಿಪ್ನ ಕೊಟ್ಟಿದ್ದೀವಿ. ಒಂದು ಮೂರ್ನಾಲ್ಕು ವರ್ಷ ಸತತವಾಗಿ ಕಂಟಿನ್ಯೂಸ್ ಆಗಿ ಕೊಟ್ಕೊಂಡು ಬಂದಿದ್ದೀವಿ. ಕಳೆದ ವರ್ಷ ಮಾತ್ರ ಕೊಡೋಕ್ಕೆ ಆಗಿಲ್ಲ ಅಂತ ಹೇಳ್ತಾ, ಈಗ ನಮಗೆ ಲಭ್ಯವಾಗಿದೆ ತೊಂಬತ್ತು ಲಕ್ಷ.
ಅಷ್ಟು ನಾವು ಅನುದಾನನ ಆ, ಮೀಸಲಿಟ್ಟಿದ್ದೀವಿ. ಅದರಿಂದ ಎಷ್ಟು ಆಲ್ಮೋಸ್ಟ್ ಒಂದು ಎರಡು ಸಾವಿರ ವಿದ್ಯಾರ್ಥಿಗಳಿಗೆ ಮೇಲ್ಪಟ್ಟೆ ನಾವು ಇದರ ಸೌಲಭ್ಯಗಳನ್ನು ಅವರಿಗೆ ಮುಟ್ಟಿಸ್ಬೋದು. ಅದಕ್ಕೆ ಗುರಿ ಇಲ್ಲ. ಇನ್ನೂ ಸ್ವಲ್ಪ ಜಾಸ್ತಿ ಮಕ್ಕಳಾದ್ರೂ ಕೂಡ ನಾವು ಬೇರೆ ದಾರಿಯಲ್ಲಿ ಎಲ್ಲರಿಗೂ ವ್ಯವಸ್ಥೆ ಮಾಡ್ತೀವಿ. ಹೆಚ್ಚಿನ ವಿದ್ಯಾರ್ಥಿಗಳನ್ನ ಉಪಯೋಗ ಮಾಡ್ಕೋಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹತ್ತನೇ ತಾರೀಕು ಲಾಸ್ಟ್ ಅಂದ್ರು, ಮತ್ತೆ ನಾನು ಮೀಟಿಂಗ್ ಮಾಡಿ ಇಪ್ಪತ್ತನೇ ತಾರೀಕುವರೆಗೂ, ಮಾರ್ಚ್ ಟ್ವೆಂಟಿಯತ್ವರೆಗೂ ನಾನು ಎಕ್ಸ್ಟೆಂಡ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಟ್ವೆಂಟಿಯತ್ವರೆಗೂ ಕೂಡ ಅವರಿಗೆ ಅವಕಾಶ ಇರುತ್ತೆ. ವಿದ್ಯಾರ್ಥಿಗಳು ಇದನ್ನ ಸದುಪಯೋಗ ಮಾಡ್ಕೋಬೇಕು. ವಿದ್ಯಾರ್ಥಿ ಕೊಡೋ ಫಸ್ಟ್ ಅವರಲ್ಲಿ ಎಜುಕೇಟ್ ಟೆನ್ ಡೇಸ್ ಬೇಕಾಗುತ್ತಲ್ವಾ ಎನ್ಕ್ಲೋಸ್ ಮಾಡೋದಕ್ಕೆ, ಡಾಕ್ಯುಮೆಂಟ್ಸ್ ಎನ್ಕ್ಲೋಸ್ ಮಾಡೋದಕ್ಕೆ.
ಧನ್ಯವಾದಗಳನ್ನು ಹೇಳ್ತಾ ಇದೀವಿ. ಅದೇ ರೀತಿ ಶೇಕಡ.
ಏನು ಹೇಳ್ತಾರೆ?
ಗರ್ಲ್ಸ್ ಬರ್ನರ್ ಒಂದು ಬೇಕಿತ್ತು. ಮತ್ತು ರೋಡ್ ಫೆಸಿಲಿಟೀಸ್ ಒಂದು ಡಾನ್ ಬಾಸ್ಕೋ ಸೈಡ್, ಅದು ರೋಡ್ ಫುಲ್.
ಇನ್ನೊಂದು
ಎಸ್ ಮ್ಯಾಮ್. ಮತ್ತು ಬಸ್ ಫೆಸಿಲಿಟೀಸ್ ಕೂಡ ಮ್ಯಾಮ್. ವಿಲೇಜ್ ಸ್ಟೂಡೆಂಟ್ಸಿಂದ ಬರೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಅವ್ರು ಬರೋಕ್ಕೆ ಕ್ಲಾಸಸ್ ಅಟೆಂಡ್ ಮಾಡೋಕ್ಕೆ ಲೇಟ್ ಆಗ್ತಾಯಿದೆ. ಮತ್ತು
This side, ma'am, uh, Don Bosco I T I.
Don Bosco side.
Don Bosco I T I.
It's very difficult to travel, ma'am. And if you give us a mini bus, it will be very useful to us, ma'am.
College time.
Yes, ma'am.
College time.
Yes ma'am.
Because from to, by walking from there to here, it's getting time, ma'am. If any mini bus is there, it will be very useful uh, at times.
Because this is the college only.
So we are missing classes also, ma'am. It will be very easy if you uh, give us a mini bus, ma'am. This is the request from the student.
Any requirement?
Laptops and scholarships, ma'am.
Laptops,
Laptop, that is only from government only.
laptops and tabs for B Ed ma'am.
If they provide us tab, we can definitely give uh, each every student. If they are not providing, it is very difficult for us to put uh,
So we need, uh, if you can see for B Ed also tabs, they said they will provide, ma'am, but we have no information about it also.
scheme earlier. First year, uh, any degree student we have to provide it. It was a government school because I, even I appreciate that tab program. But after that, we um, the government has not taken such initiatives. We will wait for that, and uh, other requirements will look into it. Other requirements, okay? Definitely. Boys, one mini bus and road.